ಇವತ್ತಿನ ಉದ್ಯೋಗ ಮೇಳ ಸತತವಾಗಿ 4ನೇ ವರ್ಷದ ಉದ್ಯೋಗ ಮೇಳ ಆಗಿ ಪರಿವರ್ತನೆಗೊಂಡಿದೆ. ಇದರ ಅಧ್ಯಕ್ಷತೆಯನ್ನು ವಹಿಸಿ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು, ಮಕ್ಕಳ ಬಾಳಲ್ಲಿ ಬೆಳಕನ್ನು ಮೂಡಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಮುಖಂಡರು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ತಿಪಟೂರಿನಿಂದ ಸ್ಪರ್ಧಿಗಳಾಗಿರ್ತಕ್ಕಂಥ ಶಾಂತ್ ಕುಮಾರ್ ಅವರು ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತು ಮಕ್ಕಳ ಪರವಾಗಿ ತಗೊಂಡಿರ್ತಕ್ಕಂಥ ಈ ನಿರ್ಣಯ ಅತ್ಯಂತ ಶ್ಲಾಘನೀಯ. ಆ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿಗೆ ಭೇಟಿಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿಂದ ನೊಣುವಿನಕೆರೆಗೆ ಹೋಗ್ತಾ ಇದ್ದೇನೆ. ಶನೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ 22ನೇ ವರ್ಷಕ್ಕೆ ಏನು ಕಾಲಿಡ್ತಾ ಇದ್ದಾರೆ, ಅಲ್ಲೂ ಕೂಡ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ, ಅಲ್ಲಿಗೆ ತೆರಳ್ತಾ ಇದ್ದೇನೆ.
ಸರ್, ಚಾಮರಾಜನಗರ ಆಸ್ಪಿರೆಂಟ್ ಸರ್, ಈ ಥರ ಸಾಕಷ್ಟು ಹೆಸರು ಓಡಾಡ್ತಾ ಇದೆ.
ಯಾರು
ನೆಕ್ಸ್ಟ್ MLAಗೆ ನೀವು ಚಾಮರಾಜನಗರಕ್ಕೆ ಆಸ್ಪಿರೆಂಟ್ ಆಗ್ತೀರಿ.
ತಮ್ಮದು ಚಾಮರಾಜನಗರ ಆಸ್ಪಿರೆಂಟ್ ಅನ್ನುವಂಥ.
ಇವರ ಮನೆ ಎಲ್ಲೆಲ್ಲಿ ನಿಲ್ಲಿಸ್ತೀರಿ ನನ್ನ?
ಈಗ ಯಾಕಂದ್ರೆ ರಾಮನಗರಕ್ಕೆ ವಾಪಸ್ಸು ಕುಮಾರಸ್ವಾಮಿ ಬರ್ತೀನಿ ಅಂತ ಒಂದಷ್ಟು ಟಾಕ್ ನಡೀತಾ ಇದೆ.
ನೋಡಿ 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 ಅಣ್ಣ, ಒಂದು ಮಾತು ಭಾಳ ಕ್ಲಿಯರಾಗಿ ಹೇಳ್ತೀನಿ, ಕ್ಲಿಯರ್ ಕಟ್ಟಾಗಿ ಗೊಂದಲ ಮಾಡೋದು ಬೇಡ. ಚಾಮರಾಜದಲ್ಲಿ ಹಲವಾರು ವರ್ಷಗಳಿಂದ ಗುರುತಿಸ್ಕೊಂಡು ದುಡ್ದಿರ್ತಕ್ಕಂಥ ಭಾಳ ಜನ ವ್ಯಕ್ತಿಗಳಿರ್ತಾರೆ. ಸುಮ್ಮನೆ ನಾವು ಯಾವ್ದ್ಯಾವುದೋ ಕ್ಷೇತ್ರಕ್ಕೆ ಹಂಗೋಗಿ ಮೂಗು ತೂರಿಸ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ, ನಾನು ಸ್ವಾಭಿಮಾನಿ, ಅರ್ಥ ಆಯ್ತಲ್ಲ? ಸುಮ್ಮನೆ ಏನೋ ಒಂದು ಸುದ್ದಿ ಆಗಬೇಕು ಅಂತ NikhilKumaraswamy ಹೆಸರು ಎಳಿತಕ್ಕಂಥದ್ದು ಬೇಡ. ನನ್ನಲ್ಲಿ ಸ್ಪಷ್ಟತೆ ಇದೆ. ನನಗಿರ್ತಕ್ಕಂಥದ್ದು ಒಂದೇ, ಪ್ರಾದೇಶಿಕ ಪಕ್ಷ 25 ವರ್ಷ ಬೆಳ್ಳಿ ಹಬ್ಬ ಆಚರಣೆ ಮಾಡಿದ್ದೀವಿ. ಇವತ್ತೊಂದು ಪ್ರಾದೇಶಿಕ ಪಕ್ಷ ಕಟ್ತಕ್ಕಂಥದ್ದು ಅಷ್ಟು ಹುಡುಗಾಟದ ಮಾತಲ್ಲ. ಹೋರಾಟದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನದ ಹೋರಾಟ ಇದೆ, ಶ್ರಮ ಇದೆ, ಕಾರ್ಯಕರ್ತರು, ಮುಖಂಡರು, ಪಕ್ಷದ ವರಿಷ್ಠರು. ಪಾರ್ಟಿ 25 ವರ್ಷ ಪೂರೈಸಿದೆ. ಈ ಪಾರ್ಟಿನ ಮುಂದೆ ಪಕ್ಷದ ಕಾರ್ಯಕರ್ತರು ಏನು ನಂಬ್ಕೊಂಡಿದ್ದಾರೆ, ಈ ಪಕ್ಷವನ್ನು ಮುಖಂಡರು ನಂಬ್ಕೊಂಡಿದ್ದಾರೆ, ನಾಯಕರುಗಳು ಸೃಷ್ಟಿಯಾಗಿರೋದು ಮಾಡಿರ್ತಕ್ಕಂಥ ಪಕ್ಷ, ಮುಂದೆ ಇನ್ನಷ್ಟು ನಾಯಕರುಗಳನ್ನ ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥ ಪಕ್ಷ. ಈ ನಿಟ್ಟಿನಲ್ಲಿ NikhilKumaraswamy ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ ಹೊರತುಪಡಿಸಿ Chamaraja ಆಗಲಿ ಇನ್ಯಾವ್ದ್ಯಾವುದೋ ಕ್ಷೇತ್ರಗಳಲ್ಲಿ ನಾನು ಹೋಗಿ ನಿಂತ್ಕೊಳ್ತಕ್ಕಂಥ ಕನಸು ಮನಸ್ಸಲ್ಲೂ ನನಗೆ ಯಾವುದೇ ಆಲೋಚನೆಗಳು ಇಲ್ಲ, ಕಲ್ಪನೆಗಳು ಇಲ್ಲ.
ಯಾವ್ದಾದ್ರು ಫಿಕ್ಸ್ ಆಗಿದೆ ಸರ್? ಯಾವ್ದಾದ್ರು ಕ್ಷೇತ್ರ ಫಿಕ್ಸ್ ಆಗಿದೆ ಕುಮಾರಸ್ವಾಮಿ?
NikhilKumaraswamy ಎಲ್ಲಿ ನಿಂತ್ಕೋಬೇಕು ಅಂತ ಫಿಕ್ಸ್ ಆದರೆ ಇನ್ನೂ ಕಾಣದೇ ಇರೋ ಕೈಗಳು ಭಾಳಷ್ಟು ಜನ ಮಾಧ್ಯಮದ ಸ್ನೇಹಿತರು ಹೇಳ್ದಂಗೆ ಕೆಲಸ ಶುರು ಮಾಡ್ತಾರೆ. ನಾನು ಎಲ್ಲಿ ನಿಂತ್ಕೋಬೇಕು, ಯಾವಾಗ ನಿಂತ್ಕೋಬೇಕು ಅಂತಕ್ಕಂಥದ್ದು ಜನರು ತೀರ್ಮಾನ ಮಾಡ್ತಾರೆ, ಜನರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಸರ್, ಸ್ಥಳೀಯ ಸಂಸ್ಥೆನಲ್ಲಿ ಮೈತ್ರಿ ಮುಂದುವರಿಯುತ್ತೆ ಸರ್?
ಸರ್ ಇದು
ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಯಾವುದೇ ಚರ್ಚೆಗಳು ರಾಜ್ಯ ಮಟ್ಟದ ಎರಡು ಪಕ್ಷದ ವರಿಷ್ಠರುಗಳಲ್ಲಿ ಚರ್ಚೆ ಬಂದಿಲ್ಲ. ಇದು ಆನ್ ಟೇಬಲ್ ಇಲ್ಲಿವರೆಗೂ ಚರ್ಚೆ ಬಂದಿಲ್ಲ.
ಒಂದು ರಾಷ್ಟ್ರೀಯ ಪಕ್ಷ, ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿಯು ಕೂಡ ನಿರಂತರವಾಗಿ ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಒಂದಷ್ಟು ಅವರು ಕೂಡ ಅವರ ಕಾರ್ಯಕರ್ತರಿಗೆ ಯಾವ ರೀತಿ ಹುರಿದುಂಬಿಸ್ಬೋದು ಅವರು ಸಭೆಗಳು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೇವೆ. ಬಹುಶಃ GBA ಚುನಾವಣೆ, ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ಜೂನ್ ತಿಂಗಳೊಳಗಡೆ ಕಂಡಕ್ಟ್ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಬಹುಶಃ ಈ ವರ್ಷ ZPTP ಕೂಡ ಆಗಬೇಕು ಅಂತಕ್ಕಂಥದ್ದು ಹೈಕೋರ್ಟು ಈಗಾಗಲೇ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಈ ವರ್ಷ ವಿಶೇಷವಾಗಿ ಕಾರ್ಯಕರ್ತರಿಗೆ ಮೀಸಲಿಟ್ಟಿರ್ತಕ್ಕಂಥ ಚುನಾವಣೆ. ಯಾಕಂದರೆ ಸಾಮಾನ್ಯವಾಗಿ MP MLA ಚುನಾವಣೆಗಳಲ್ಲಿ ನಮಗೋಸ್ಕರ ದುಡ್ದಿರ್ತಾರೆ. ಈಗ ನಾವು ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಅಧಿಕಾರವನ್ನು ತಂದ್ಕೊಂಡು ಬರ್ತಕ್ಕಂಥ ಒಂದು ಚುನಾವಣೆ. ಹಾಗಾಗಿ ನೋಡೋಣ, ಇನ್ನೂ ಇದು ಚರ್ಚೆಗಳು ಇಲ್ಲಿವರೆಗೂ ಬಂದಿಲ್ಲ ಪಕ್ಷ ಚೌಕಟ್ಟು.
ಲೋಕಾಯುಕ್ತ ಟ್ರ್ಯಾಪ್ ಬಗ್ಗೆ ಸರ್, ಪೊಲೀಸರ ಮೇಲೆ ಲೋಕಾಯುಕ್ತ ಟ್ರ್ಯಾಪ್ ಆಗ್ತದೆ.
ಅಂದ್ರೆ ಕರ್ನಾಟಕ ಗೃಹ ಇಲಾಖೆ
ಕೇವಲ ಲೋಕಾಯುಕ್ತ ಅಂತಾನೆ ಅಲ್ಲ ಸರ್, ಎಲ್ಲ
ತಡಿ
ಭ್ರಷ್ಟಾಚಾರದಿಂದ ತಾಂಡವಾಡ್ತಾ ಐತೆ.
ಇಲಾಖೆಯಲ್ಲೂ ಕೂಡ.
ಏಯ್, ಒಂದ್ ನಿಮಿಷ ಇರ್ರಿ.
ಅಲ್ಲ, ಇವತ್ತು ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹುಶಃ ಲೋಕಾಯುಕ್ತ ಅವರು ಒಂದು ದಿಟ್ಟವಾದಂಥ ಒಂದು ಹೆಜ್ಜೆಯನ್ನು ಏನಿಟ್ಟಿದ್ದಾರೆ ಅದು ನಾವೆಲ್ಲರೂ ಕೂಡ ಮೆಚ್ಕೊಳ್ಬೇಕಾಗ್ತದೆ. ಬಹುಶಃ ಇತ್ತೀಚೆಗೆ ಒಂದು ವಾರನೂ ಕಳೆದಿಲ್ಲ, ಅಬಕಾರಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಹಗರಣದ ಬಗ್ಗೆ ಆ CL7 licence ಕುರಿತಾಗಿ ಏನೇನು ಆಗಿದೆ ಅಂತಕ್ಕಂಥದ್ದು ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರು ಅವರು ಒಂದು ಅಸಹಾಯಕತೆಯನ್ನು ಹೊರಗಾಕಿದ್ದಾರೆ. ಅವರು ವಿಪರ್ಯಾಸ ಎಂಥದ್ದು ಅಂದರೆ, ಅವರು ಮುಖ್ಯಮಂತ್ರಿಗಳ ಸ್ವಕ್ಷೇತ್ರಕ್ಕೆ ಸೇರ್ತಕ್ಕಂಥ ವ್ಯಕ್ತಿ, ವರುಣಾ ವಿಧಾನಸಭಾ ಕ್ಷೇತ್ರದ ಮತದಾರ. ಅವ್ರು ಹೇಳ್ತಾರೆ 2013 ಹಾಗೂ 18ರ ಮಧ್ಯೆ ಅವತ್ತಿದ್ದಂಥ ಸಿದ್ದರಾಮಣ್ಣನೇ ಬೇರೆ, ಇವತ್ತಿರ್ತಕ್ಕಂಥ ಸಿದ್ದರಾಮಣ್ಣನೇ ಬೇರೆ. ಹತ್ತಾರು ಬಾರಿ ಹೋಗಿ ಹೇಳಿದ್ದೀವಿ, ಈ ರೀತಿ ಅಬಕಾರಿ ಇಲಾಖೆಯಲ್ಲಿ ನಿರಂತರವಾಗಿ ಒಂದು ರೀತಿ ಎಲ್ಲದಕ್ಕೂ ಪ್ರೈಸ್ ಫಿಕ್ಸೇಷನ್ ಆಗಿದೆ, ದೌರ್ಜನ್ಯ ಆಗ್ತಾ ಇದೆ, ದಬ್ಬಾಳಿಕೆ ಆಗ್ತಾ ಇದೆ, ಆರ್ಥಿಕವಾಗಿ ಹೊರೆ ಆಗ್ತಾ ಇದ್ದಾರೆ. ದಯವಿಟ್ಟು ಇದರಿಂದ ಏನಾದರೂ ನಮ್ಮನ್ನ ಮುಕ್ತಗೊಳಿಸಿ, ಇದಕ್ಕೆ ಕರೆದು ಮಾತಾಡಿ, ಇಲಾಖೆಯ ಮಂತ್ರಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ವಾರ್ನ್ ಮಾಡಿ ಅಂತ. ಆದರೆ ಇವತ್ತು ಸರ್ಕಾರ ಪರಿಸ್ಥಿತಿಲಿ ಇಲ್ಲ. ನೀವು ಹೇಳ್ದಂಗೆ ಒಂದು ಭ್ರಷ್ಟಾಚಾರ ಅಂತಕ್ಕಂಥದ್ದು ಇವತ್ತು ಬಹುಶಃ ಅವೆಲ್ಲ ಜೀರ್ಣಿಸ್ಕೊಂಡು ಮೆಟ್ಟು ನಿಲ್ತೇವೆ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ನವ್ರು ಇದ್ದಾರೆ. ಅದು ಭಾಳ ದಿನ ನಡೆಯೋದಿಲ್ಲ.
ಸರ್, ಗುತ್ತಿಗೆದಾರರು ಸರ್ಕಾರಕ್ಕೆ ಮತ್ತೆ ಡೆಡ್ಲೈನ್ ಅದ್ರ ವಿಚಾರ.
ಹೌದು, ನೋಡ್ದೆ ಅಣ್ಣ, ಇದು ಗುತ್ತಿಗೆದಾರರು, ಅದರಲ್ಲೂ ದೊಡ್ಡ ಗುತ್ತಿಗೆದಾರರಿರಲಿ, ಮಧ್ಯಮ ವರ್ಗದ ಗುತ್ತಿಗೆದಾರರು, ಸಣ್ಣ ಗುತ್ತಿಗೆದಾರರು ಅಂತ ಏನು ಗುರುತಿಸ್ಕೊಂಡಿದ್ದಾರೆ. ಎಲ್ಲೋ ಪಾಪ ಅವರ ಮನೆಗಳಲ್ಲಿ ಅವರ ಹೆಂಗಸರು ಒಡವೆ, ಈ ಚಿನ್ನ ಸರ ಎಲ್ಲ ಅಡ ಇಟ್ಟು ಪಾಪ ಅವರು ಕೆಲಸ ಮಾಡಿರ್ತಾರೆ, ಬಿಲ್ ಇನ್ನೂ ರಿಲೀಸ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇವತ್ತಿನ ಹೊಸ ವಿಚಾರ ಏನಲ್ಲ ಇದು. ಒಂದು ವರ್ಷದಿಂದ ಮಾತಾಡ್ತಾನೆ ಇದೀವಿ, ಮತ್ತು ಈಗ ಜಸ್ಟ್ ಪತ್ರಿಕೆಯಲ್ಲಿ ಇವತ್ತು ಬಂದಿರತಕ್ಕಂಥ ವಿಚಾರ ನೋಡಿದೆ ನಾನು. ಆದರೆ ಒಂದು ಹೇಳ್ತೇನೆ ನೋಡಿ, ಒಂದು ಕಡೆ ಗ್ಯಾರಂಟಿ ಯೋಜನೆ 2 ತಿಂಗಳದು, ಅದು ಎಲ್ಲಿಗೆ ಹೋಯ್ತು ಅಂತಾನೆ ಗೊತ್ತಿಲ್ಲ, ಅದು ಉತ್ತರ ಕೊಡೋಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆ ಮತ್ತೆ ಸೆಷನ್ ನಡಿಬೇಕಾದ್ರೆ ಸದನದಲ್ಲಿ ಒಬ್ಬರು ವಿಧಾನ ಪರಿಷತ್ನ ಸದಸ್ಯರು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಉತ್ತರ ಇಲ್ಲ. 5 kg ಅಕ್ಕಿ ರಾಜ್ಯ ಸರ್ಕಾರದಿಂದ ಏನು ಕೊಡಬೇಕಾಗಿದೆ, ಅದು ಕೂಡ ಸಮರ್ಪಕವಾಗಿ ಕೊಡೋಕ್ಕಾಗ್ತಿಲ್ಲ. ಈ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ?
ಎಲ್ಲಿ ಟೋಟಲಿ ಮಿಸ್ಯುಟಿಲೈಸೇಷನ್ ಆಗ್ತಾ ಇದೆ ಹಣ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋದರೆ ಬಹುಶಃ ಈ ಬೆಟ್ಟದಷ್ಟು ಸುದ್ದಿಗಳಿದೆ ಇವತ್ತು. ಆದರೆ ಎಲ್ಲದಕ್ಕೂ ಒಂದು ಹೋರಾಟ ಮಾಡ್ತೇವೆ. ಅತಿ ಶೀಘ್ರದಲ್ಲೇ ಇನ್ನೂ ಅನೇಕ ಜಿಲ್ಲೆಗಳಲ್ಲಿ ಬೃಹತ್ ಸಮಾವೇಶಗಳನ್ನ ಹಮ್ಮಿಕೊಳ್ಬೇಕು ಅಂತಕ್ಕಂಥದ್ದು ಕಾರಣ ಈ ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣ, ಜೊತೆಯಲ್ಲಿ ದುರಾಡಳಿತ ಸೇರಿದಂತೆ, ಜೊತೆಯಲ್ಲಿ ನಿಮ್ಗೆ ಗೊತ್ತಿದೆ ಕಾನೂನು ಸುವ್ಯವಸ್ಥೆ ಅಂತೂ ನೀವು ಪ್ರಶ್ನೆ ಮಾಡ್ತಕ್ಕಂಥದ್ದೇ ಇಲ್ಲ. ಇಲ್ಲಿರ್ತಕ್ಕಂಥ ಇಲ್ಲಿಯ ಜಿಲ್ಲೆಯ ಮಂತ್ರಿಗಳೇ ಅವ್ರು ಏನು ಪ್ರಶ್ನೆ ಕೇಳಿದ್ರು ಕೂಡ ಗೊತ್ತಿಲ್ಲ ಅಂತಾರೆ. ಗೊತ್ತಾದರೆ ನಮ್ಗೆ ಹೇಳಿ, ಗೊತ್ತಿಲ್ಲ.
ರಾಯ್ ಬಗ್ಗೆ.